ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು sankranti ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೇವೆ ಮತ್ತು sankranti ಹಬ್ಬದಂದು ಯಾವ ಕಾರ್ಯಗಳನ್ನು ಮಾಡಬೇಕು ಮತ್ತು ಯಾವ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋ ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸ್ನೇಹಿತರೆ, ಸ ಒಂದು ಸಂವತ್ಸರದಲ್ಲಿ ಅಂದರೆ ಒಂದು ವರ್ಷದಲ್ಲಿ ಎರಡು ಅಯನಗಳಿರುತ್ತವೆ. ಜನವರಿ ಹದಿನಾಲ್ಕು ಹದಿನೈದರಿಂದ ಜುಲೈ ಹದಿನಾರು ಹದಿನೇಳರವರೆಗೆ ಉತ್ತರಾಯಣ ಮತ್ತು ಜುಲೈ ಹದಿನಾರರಿಂದ ಜನವರಿ ಹದಿನಾಲ್ಕರವರೆಗಿನ ಕಾಲವನ್ನು ದಕ್ಷಿಣಾಯನ ಅಂತ ಕರಿತೇವೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಭಿಮುಖವಾಗಿ ಆರು ತಿಂಗಳು ಪ್ರಯಾಣಿಸುವ ಪುಣ್ಯಕಾಲವನ್ನು ಉತ್ತರಾಯಣ ಎಂದು ಕರಿತೇವೆ. ಈ ದಿನ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಬರುತ್ತಾನೆ. ಆದ್ದರಿಂದ ಈ ಹಬ್ಬವನ್ನು ಮಕರ sankranti ಎಂದು ಸಂಭ್ರಮದಿಂದ ನಾವು ಆಚರಣೆಯನ್ನು ಮಾಡ್ತೇವೆ. ಅಂದು ಸ್ವರ್ಗದ ಬಾಗಿಲು ಸಹ ತೆಗೆಯುತ್ತದೆ ಎಂಬ ನಂಬಿಕೆ ಸಹ ಇದೆ. ಆ ಸಂತೋಷಕ್ಕಾಗಿಯೇ ಎಳ್ಳು ಬೆಲ್ಲವನ್ನು ಹಂಚುತ್ತಾರೆ. ಎಳ್ಳು ದಾನ ಮಾಡುವುದರಿಂದ ನಮ್ಮ ಪಾಪ ಕರ್ಮಗಳು ನಾಶವಾಗುತ್ತವೆ, ನಮಗೆ ತಗುಲಿದ ಗ್ರಹಚಾರಗಳು ಸಹ ನಾಶವಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಆದ್ದರಿಂದ ಮಕರ sankranti ಹಬ್ಬವು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ ಎಂದು ಹೇಳಬಹುದು. ಸ್ನೇಹಿತರೆ, ಇನ್ನು ಮಸ ಮಕರ sankranti ಹಬ್ಬದಂದು ಯಾವ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದರೆ, ಬೆಳಿಗ್ಗೆ ಬೇಗನೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ನಾವು ಶಿವಲಿಂಗಕ್ಕೆ ನೀರನ್ನು ಅರ್ಪಣೆ ಮಾಡುವುದರಿಂದ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು ಎಂಬ ನಂಬಿಕೆ ಸಹ ಇದೆ. ಸ್ನೇಹಿತರೆ, ಸಂಕ್ರಾಂತಿಯ ದಿನದಂದು ಎಳ್ಳನ್ನು ನೀರಿಗೆ ಹಾಕಿ ನಮ್ಮ ಪೂರ್ವಜರಿಗೆ ಅರ್ಪಣೆ ಮಾಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅಂದರೆ ನಮ್ಮ ಪೂರ್ವಜರ ಆಶೀರ್ವಾದವನ್ನು, ಅಂದರೆ ಪಿತೃಗಳ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು ಈ ಒಂದು ಕಾರ್ಯವನ್ನು ಮಾಡಿದರೆ. ಸ್ನೇಹಿತರೆ, ಇನ್ನೂ ಒಂದು ಮುಖ್ಯವಾದ ಮಾಹಿತಿ ಎಂದರೆ ಸಂಕ್ರಾಂತಿಯ ದಿನದಂದು ಸ್ನಾನ ಮಾಡುವ ನೀರಿನಲ್ಲಿ ಎಳ್ಳನ್ನು ಹಾಕಿ ಸ್ನಾನ ಮಾಡುವುದರಿಂದ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರಿಂದ ರೋಗಗಳಿಂದ ಮುಕ್ತಿಯು ಸಹ ಸಿಗುತ್ತದೆ ಎಂಬ ದೃಢವಾದ ನಂಬಿಕೆ ಇದೆ. ಆದ್ದರಿಂದ ನೀರಲ್ಲಿ ಎಳ್ಳನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಬೇಕು. ಮತ್ತು ಸಂಕ್ರಾಂತಿಯ ದಿನದಂದು ಮನೆಯ ಗಾರ್ಡನ್ನಲ್ಲಿ ಇರುವ ಅಥವಾ ರೋಡಿನ ಪಕ್ಕದಲ್ಲಿರುವ ಯಾವುದಾದರೂ ಮರಗಳಿಗೆ ನೀರನ್ನು ಹಾಕುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆಯೂ ಸಹ ಇದೆ. ಆದ್ದರಿಂದ sankranti ದಿನದಂದು ಮರಗಳಿಗೆ ಅಥವಾ ಗಿಡಗಳಿಗೆ ನೀರನ್ನು ಸಹ ಅರ್ಪಣೆ ಮಾಡುವುದು ಸಹ ಒಂದು ಒಳ್ಳೆಯ ಕೆಲಸವಾಗಿದೆ. ಇನ್ನು ನಮ್ಮ ಮನೆಯಲ್ಲಿರುವ ತುಳಸಿಗೂ ಸಹ sankranti ದಿನವಂದು ನೀರನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಮನೆಯಲ್ಲಿರುವ ಅಥವಾ ಮನೆಯ ಮುಂಭಾಗದಲ್ಲಿರುವ ಒಂದು ತುಳಸಿಗೆ ಅವತ್ತು ನೀರನ್ನು ಅರ್ಪಣೆ ಮಾಡಬೇಕು. ಇನ್ನು ರೋಗ ರುಜುವಾನುದಿಂದ ನರಳುತ್ತಿರುವವರು ಮೈಗೆ ಕರಿ ಎಳ್ಳಿನ ಪೇಸ್ಟನ್ನು ಮಾಡಿಕೊಂಡು ಅದನ್ನು ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡಿದರೆ ರೋಗಗಳಿಂದ ಮುಕ್ತಿಯನ್ನು ಸಹ ಪಡೆಯಬಹುದು. ಇನ್ನು sankranti ಹಬ್ಬದ ದಿನ ಕಂಬಳಿ ಮತ್ತು ಹಸುವಿನ ತುಪ್ಪವನ್ನು ದಾನವಾಗಿ ನೀಡಿದರೆ ನಮಗೆ ತಿಳಿದೋ ತಿಳಿದೇನೋ ಯಾವುದಾದ್ರೂ ತಪ್ಪುಗಳನ್ನು ಮಾಡಿ ಅದಕ್ಕೆ ನಾವು ಪಶ್ಚಾತ್ತಾಪ ಪಡ್ತಾ ಇದ್ದರೆ ಅಂತಹ ಒಂದು ಶಾಪಗಳಿಂದ ಪಾಪಗಳಿಂದ ನಾವು ಮುಕ್ತರಾಗಬಹುದು ಅಂತಲೇ ಹೇಳಬಹುದು. ಅದಕ್ಕಾಗಿ sankranti ದಿನ ಸಾಧ್ಯವಾದರೆ ಕಂಬಳಿ ಮತ್ತು ತುಪ್ಪವನ್ನು ದಾನವನ್ನಾಗಿ ನೀಡಿ ನಮ್ಮ ಪಾಪಗಳನ್ನು ಪರಿಹರಿಸಿಕೊಳ್ಳಬಹುದು ಅಂತ ಹೇಳಬಹುದು. ಅಷ್ಟೇ ಅಲ್ಲದೆ ನಾವು ಸೂರ್ಯನ ಆಶೀರ್ವಾದವನ್ನು ಪಡೆಯಲು ಬೆಲ್ಲ ಮತ್ತು ಹಾಲಿನೊಂದಿಗೆ ತಯಾರಿಸಿದ ಅನ್ನವನ್ನು ನಾವು ಸೇವನೆ ಮಾಡೋದ್ರಿಂದ ಸಹ ಸೂರ್ಯದೇವನ ಆಶೀರ್ವಾದವನ್ನು ಪಡೆಯಬಹುದು. ಇದಲ್ಲದೆ ಸೂರ್ಯದೇವರನ್ನು ಮೆಚ್ಚಿಸಲು ಹಸಿ ಅಕ್ಕಿ ಮತ್ತು ಬೆಲ್ಲವನ್ನು ನೀರಿಗೆ ಹೊಳೆಯಲ್ಲಿ ಹಾಕಬಹುದು. ಸ್ನೇಹಿತರೆ, ಇನ್ನು ಸಂಕ್ರಾಂತಿಯ ದಿನದಂದು ಯಾವ ಕೆಲಸವನ್ನು ಅಪ್ಪಿ ತಪ್ಪಿಯೂ ಮಾಡಬಾರ್ದು ಅಂತ ತಿಳಿದುಕೊಳ್ಳೋಣ. ಈ ಕೆಲಸವನ್ನು ಮಾಡಿದರೆ ದಾರಿದ್ರ್ಯತೆಯನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, sankranti ದಿನದಂದು ಸ್ನಾನ ಮಾಡದೆ ಊಟವನ್ನು ಮಾಡಬಾರ್ದು. ಸಂಕ್ರಾಂತಿಯಂದು ನದಿಯಲ್ಲಿ ಅಥವಾ ಗಂಗಾಜಲ ಹಾಕಿಕೊಂಡು ಸ್ನಾನ ಮಾಡಬೇಕು. ಇದರಿಂದ ರೋಗಗಳು ನಿವಾರಣೆ ಆಗುತ್ತವೆ ಎನ್ನುವ ನಂಬಿಕೆ ಸಹ ಇದೆ. ಹಾಗಾಗಿ ಸ್ನಾನದ ನಂತರವೇ ಆಹಾರವನ್ನು ಸೇವಿಸಬೇಕು. ಸ್ನಾನ ಮಾಡದೆ ಯಾವುದೇ ಕಾರಣಕ್ಕೂ ಆಹಾರವನ್ನು ಸೇವನೆ ಮಾಡಬೇಡಿ. ಇದರಿಂದ ನಮಗೆ ದಾರಿದ್ರ್ಯತೆ ಬರುತ್ತೆ ಮತ್ತು ರೋಗಗಳು ಬರುತ್ತವೆ ಅಂತಲೇ ಹೇಳಬಹುದು. ಎರಡನೇದಾಗಿ, ಸಂಕ್ರಾಂತಿಯ ದಿನದಂದು ದಾನ ಮಾಡದೇ ಇರಬೇಡಿ. ಸನಾತನ ಧರ್ಮದಲ್ಲಿ ಮಕರ ಸಂಕ್ರಾಂತಿಗೆ ವಿಶೇಷ ಮಹತ್ವ ಇದೆ. ಇದರಿಂದ ಈ ದಿನ ದಾನ ಮಾಡಿದರೆ ಏಳು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಸಹ ಇದೆ. ಈ ದಿನ ನಿಮ್ಮ ಮನೆಗೆ ಯಾವುದೇ ಸನ್ಯಾಸಿ ಅಥವಾ ಭಿಕ್ಷುಕ ಬಂದರೆ ಅವರನ್ನು ಬರಿಗೈಲಿ ಹೋಗಲು ಬಿಡಬೇಡಿ. sankranti ದಿನದಂದು ಯಾವುದೇ ಕಾರಣಕ್ಕೂ ಮರಗಳನ್ನು ಕಡಿಯಬಾರದು. ಇದು ರೈತರಿಗೆ ಪ್ರಮುಖ ಹಬ್ಬವಾದ್ದರಿಂದ, ಸುಗ್ಗಿ ಕಾಲವಾದ್ದರಿಂದ ರೈತರಿಗೆ ಮತ್ತು ಈ ಹಬ್ಬಕ್ಕೆ ಪ್ರಕೃತಿಗೆ ಒಂದು ಒಳ್ಳೆಯ ಸಂಬಂಧ ಇರೋದ್ರಿಂದ ಈ ಹಬ್ಬದ ದಿನ ಮರಗಳನ್ನು ಕಡಿಯೋದ್ರಿಂದ ಪಾಪಗಳು ಸುತ್ತಿಕೊಳ್ಳುತ್ತವೆ.
ಇನ್ನು ಮಕರ sankranti ಹಬ್ಬದ ದಿನ ಮಾಂಸಾಹಾರ ಮತ್ತು ಮದ್ಯ ಸೇವನೆಯನ್ನು ಮಾಡಬಾರದು. ಮಕರ sankranti ಹಬ್ಬವನ್ನು ತ್ಯಾಗ ಮತ್ತು ಧರ್ಮದ ಸಂಕೇತವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸಂಕ್ತಾ sankranti ದಿನದಂದು ಮಾಂಸಾಹಾರ ಸೇವನೆ ಮತ್ತು ಮದ್ಯ ಸೇವನೆಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಸಾಧ್ಯವಾದಷ್ಟು ಈ ದಿನ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಅದು ನಮಗೂ ನಮ್ಮ ಕುಟುಂಬಕ್ಕೂ ಒಳ್ಳೆಯದು ಅಂತಾನೆ ಹೇಳಬಹುದು. ಸ್ನೇಹಿತರೆ, ಸಂಕ್ರಾಂತಿಯನ್ನು ಯಾಕೆ ಆಚರಣೆ ಮಾಡ್ತೇವೆ ಮತ್ತು ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ಕಾರ್ಯಗಳನ್ನು ಮಾಡಬಾರ್ದು ಅಂತ ಈ ವಿಡಿಯೋ ಮೂಲಕ ಎಲ್ಲರೂ ತಿಳಿದುಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ಎಲ್ಲರಿಗೂ ಮುಂಚಿತವಾಗಿ sankranti ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಒಳ್ಳೆಯ ವಿಡಿಯೋಗಳೊಂದಿಗೆ ಬರ್ತೇನೆ. ಬಾಯ್.